ಇವತ್ತಿನ ದಿವಸ ಇಟ್ನಾಳ್ ಕೆ ಬಿ ಬಂದಿದ್ದು, ಅಧಿಕಾರಿಗಳು ಫೋನ್ಯಾಗ ಸರಿ ಮಾಡುವಂಥ ಕೆಲಸ ಮಾಡ್ತಂತ ಹೇಳ್ಯಾರ. ಆದರೂ ಈ ಅಧಿಕಾರಿಗಳ ಮ್ಯಾಗ ನಮಗೆ ಅವಿಶ್ವಾಸ ಐತಿ. ಅದರ ಸಲುವಾಗಿ ಸಿದ್ದರಾಮಯ್ಯ ನಾ ಸಾಮಾನ್ಯ ಜನರ ಪರ ಅದನಂತೇಳಿ ಕೇಸಿಂದ ಎದೆ ತಟ್ಟಿ ಹೇಳ್ಕೊತಾನು. ಉಪಮುಖ್ಯಮಂತ್ರಿಗಳು ನಾವು ಯಾವತ್ತೂ ಜನರ ಪರ ಕೆಲಸ ಮಾಡೋರು ಅಂತ ಹೇಳ್ತಾರೋ. ನೀವು ಏನರ ಸರ್ಕಾರ ನಡೆಸುವಂಥವ್ರಿಗೆ ಬುದ್ಧಿ ಇದ್ರೆ ಈಗೇನು ರಾತ್ರಿ ಹೊತ್ತು ಲೈನ್ ತೆಗೆಯುವಂಥ ಕೆಲಸ ಮಾಡತ್ತಿರಲ್ಲ, ತಕ್ಷಣಕ್ಕೆ ನಿಲ್ಲಿಸ್ಬೇಕು. ಯಾಕಪ್ಪ ಅಂದ್ರೆ ನಮ್ಮ ಮಕ್ಕಳ ಹತ್ತನಂತೆ ಎಕ್ಸಾಮ್ ಬರಿಬೇಕಾಗೈತಿ, ಹತ್ತನಂತೆ ಒಂಬತ್ತನಂತೆ ಎಲ್ಲ ಎಕ್ಸಾಮ್ಗಳು ಬಂದವು. ನಾವೆಲ್ಲ ರೈತರು ಎಪ್ಪತ್ತೈದು ಪರ್ಸೆಂಟ್ ರೈತರು ನಾವು ಹೊಲ್ದಾಗಿರುವಂಥವ್ರ, ನಾವು ಕಾಡಿನ ಜನ ಅಂತ ತಿಳ್ಕೊಬೇಡ್ರಿ. ನಿಮ್ಮಲ್ಲಿ ವಿನಂತಿಯಿಂದ ಹೇಳ್ತೀವಿ ನಾವು ಏನಂತಂದ್ರೆ, ರಾತ್ರಿ ಹೊತ್ತು ಲೈನ್ ಜರಕರ ಕೊಡದ್ರಕ ಸದ್ದ ನಮ್ಮಲ್ಲಿ ಅರಿಶಿನ ಸೀಸನ್ ಐತಿ, ಗೊಂಜಾಳ ಐತಿ, ಎಲ್ಲ ತುಡುಗು ಮಾಡುವಂಥ ವಿಚಾರ ನಡೆದೈತಿ. ರಾತ್ರಿ ಹೊತ್ತು ಲೈನ್ ಇಲ್ದರಕ್ಕಾಗಿ ಹಾವು ಕಡ್ದು ರೈತರು ದವಾಖಾನಿಗೆ ಹೋಗುವಂಥ ಪರಿಸ್ಥಿತಿ ಐತಿ. ಇಂಥ ಸಂದರ್ಭದೊಳಗೆ ನೀವು ಏನಾರು ಲೈನ್ ಕೊಡುವಂಥ ಕೆಲಸ ಮಾಡಿದ್ರಕ್ಕೆ ರೈತರ ವಿರೋಧಿ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೀವಿ. ಲಾಸ್ಟಿಗೆ ಬಂದು ನಿಮ್ಮ ಆಫೀಸ್ಗಳು ಎಲ್ಲಿ ಇಲ್ಲವಲ್ಲ, ಕೆ ಬಿ ಆಫೀಸ್ಗಳು ಎಲ್ಲ ದನ ಕಟ್ಟಿ ನಾವು ಚಳವಳಿ ಮಾಡ್ಬೇಕಾಕೈತಿ. ದಯವಿಟ್ಟು ಸರ್ಕಾರ ಏನು ಮಾಡ್ಬೇಕಾಗೈತಿ ಅಂದ್ರೆ, ನೀವು ಏನು ಮಾಡ್ತೀರೋ ಗೊತ್ತಿಲ್ಲ, ಎರಡು ಮೂರು ದಿನದಾಗ ಲೈನ್ ಸರಿ ಆಗ್ಬೇಕು. ಸರಿ ಆಗದೆ ಹೋದ್ರೆ ನೀವು ಎಲ್ಲೆಲ್ಲಿ ಕಾಣ್ತಿರ್ಲ ನಿಮಗೆ ಕಪ್ಪು ಬಟ್ಟೆ ತೋರಿಸಿ ನಿಮ್ಮ ವಿರೋಧ ಹೋರಾಟ ಮಾಡ್ಬೇಕಾಯ್ತು. ಯಾಕೆ ನಾವು ಭಾಳ ಗೌರವಿಸ್ತೀವಿ ನಿಮ್ಮನ್ನ. ರೈತರ ವಿರೋಧಕ್ಕೆ ಯಾವಾಗ ಬಂದ್ರಿ ನಿಮ್ಮನ್ನ ಒಟ್ಟ ಬಿಡಂಗಿಲ್ಲ, ನಿಮ್ಮನ್ನ ಸರಿ ದಾರಿಗೆ ತರುವಂತ ಕೆಲಸ ಮಾಡ್ತೀವಿ ರೈತ ಸಂಘ ಅಂತ ಹೇಳಕ್ ಇಷ್ಟಪಡ್ತೀನಿ. ಸತ್ಯಪ್ಪ ದುಂಡಪ್ಪ ಮಲ್ಲಾಪುರ, ರೈತ ಸಂಘ ಜಿಲ್ಲಾಧ್ಯಕ್ಷರು.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ.
ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಲಭ್ಯ.